ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನಲ್ಗೆ ನಿಮಗೆಲ್ಲ ಆತ್ಮೀಯವಾದ ಆದರದ ಸ್ವಾಗತ. ಕಾಸರಗೋಡು ಜಿಲ್ಲೆ ಕುಂಬ್ಳೆ ಸೀಮೆಯ ಪ್ರಸಿದ್ಧ ದೇವಾಲಯಗಳಲ್ಲೊಂದಾದ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದ ನವೀಕರಣ ಅಷ್ಟಬಂಧ ಬ್ರಹ್ಮಕಲಶಾಭಿಷೇಕ ಹಾಗೂ ಮೂಡಪ್ಪ ಸೇವೆಯು ಇದೇ ಬರುವ ಸ್ವಸ್ತಿ ಶ್ರೀ ಕ್ರೋಧಿ ನಾಮ ಸಂವತ್ಸರ ಫಾಲ್ಗುಣ ಕೃಷ್ಣ ತ್ರಯೋದಶಿ ಮೀನಮಾಸ 13ರಿಂದ ವಿಶ್ವವಸು ನಾಮ ಸಂವತ್ಸರ ಚೈತ್ರ ಶುಕ್ಲ ದಶಮಿ ಮೀನಮಾಸ 24 ಸಲ್ವ ದಿನಾಂಕ 27/3/2025ನೇ ಗುರುವಾರ ಮೊದಲ್ಗೊಂಡು 7/4/2025ನೇ ಸೋಮವಾರದ ತನಕ ವೈದಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಬಹು ವಿಜೃಂಭಣೆಯಿಂದ ಜರಗಲಿರುವುದು. ಪುರಾಣ ಪ್ರಸಿದ್ಧ ಮಧೂರು ದೇವಾಲಯದ ಪೌರಾಣಿಕ ಹಿನ್ನೆಲೆಯನ್ನು ನಾವೀಗ ನೋಡೋಣ. ದೇವರ ಸ್ವಂತ ನಾಡು ಎಂದೇ ಖ್ಯಾತವಾಗಿರುವ ಕೇರಳ ರಾಜ್ಯದ ಉತ್ತರದಲ್ಲಿನ ಸುಂದರ ಸಾಂಸ್ಕೃತಿಕ ಹಿನ್ನೆಲೆಯುಳ್ಳ ಜಿಲ್ಲೆ ಕಾಸರಗೋಡು. ಕಾಸರಗೋಡು ಜಿಲ್ಲೆಯ ಕುಂಬ್ಳೆ ಸೀಮೆಯ 4 ಪ್ರಧಾನ ದೇವಾಲಯಗಳಲ್ಲಿ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನವು ಅತಿ ಪುರಾತನವೂ ಪ್ರಸಿದ್ಧವೂ ಆಗಿರುವ ಕಾರಣಿಕ ಕ್ಷೇತ್ರವಾಗಿದೆ. ಮಾಯಿಪಾಡಿ ಅರಮನೆಯ ರಾಜರು ಈ ದೇವಾಲಯದ ಆನುವಂಶಿಕ ಮೊಕ್ತೇಸರರಾಗಿದ್ದಾರೆ. ಪೌರಾಣಿಕ ಹಿನ್ನೆಲೆ. ಈ ಪ್ರಸಿದ್ಧ ದೇವಾಲಯದ ಕುರಿತು ಬ್ರಹ್ಮಾಂಡ ಪುರಾಣದಲ್ಲೂ ಸ್ಕಂದ ಪುರಾಣದಲ್ಲೂ ಉಲ್ಲೇಖಗಳಿವೆ. ಬ್ರಹ್ಮಾಂಡ ಪುರಾಣದಲ್ಲಿ ಗರ್ಗ ಯುಧಿಷ್ಠಿರ ಸಂವಾದ ರೂಪದಲ್ಲಿ ಪ್ರಸ್ತಾಪಿತವಾದ ಈ ದೇವಾಲಯದ ವಿಚಾರ ಹೀಗಿದೆ. ಪರಶುರಾಮನು ಕ್ಷತ್ರಿಯ ಕುಲವನ್ನು ನಿರ್ನಾಮಗೊಳಿಸಿದ ಬಳಿಕ ಸಮಸ್ತ ಭೂಮಿಯನ್ನು ಬ್ರಾಹ್ಮಣರಿಗೆ ದಾನ ಮಾಡಿದನು. ಅನಂತರ ಗೋಕರ್ಣದಿಂದ ಕನ್ಯಾಕುಮಾರಿಯವರೆಗೆ ಹೊಸ ಭೂಮಿಯೊಂದನ್ನು ಸಮುದ್ರರಾಜನಿಂದ ದಾನ ಪಡೆದನು. ತಾನು ಪಡೆದ ಹೊಸ ಭೂಮಿಯಲ್ಲಿ ಕನ್ಯಾಕುಮಾರಿಯಿಂದ ಉತ್ತರಾಭಿಮುಖವಾಗಿ ಯಾತ್ರೆ ಹೊರಟ ಪರಶುರಾಮನು ಅಲ್ಲಲ್ಲಿ ಪುಣ್ಯಕ್ಷೇತ್ರಗಳನ್ನು ನಿರ್ಮಾಣ ಮಾಡುತ್ತಾ ಮಧುಪುರಿಗೆ ತಲುಪಿದನು. ಭಾರ್ಗವರಾಮನು ಮಧುಪುರಿಯಲ್ಲಿ ವಿಶ್ವೇಶ್ವರನನ್ನು ಪ್ರತಿಷ್ಠಾಪನೆ ಮಾಡಿ ಪೂಜಿಸಿದನು. ಅನಂತರ ವಿಘ್ನೇಶ್ವರನಿಗೆ ತಕ್ಕುದಾದ ಆಲಯವನ್ನು, ಮಂಟಪವನ್ನು ನಿರ್ಮಾಣ ಮಾಡಿಸಿದನು. ತುಪ್ಪದಿಂದ ಮಾಡಿದ ಅಪ್ಪ ಕಜ್ಜಾಯವನ್ನು ದೇವರಿಗೆ ನಿತ್ಯವೂ ಸಮರ್ಪಣೆ ಮಾಡುವಂತೆ ವ್ಯವಸ್ಥೆ ಮಾಡಿದನು. ಕ್ಷೇತ್ರದ ಇತರ ಕಾರ್ಯಗಳನ್ನು ಸ್ಥಳೀಯನಾದ ಸಾಮಂತ ರಾಜರೊಬ್ಬನ ಮಗನಿಗೆ ಒಪ್ಪಿಸಿದನು.
ಇನ್ನು ಸ್ಕಂದ ಪುರಾಣದ ಸಹ್ಯಾದ್ರಿ ಖಂಡದಲ್ಲಿ ಪ್ರಸ್ತಾಪಿತವಾದ ಮದ್ದೂರು ವಿಘ್ನೇಶ್ವರನ ವಿಚಾರವು ಇದಕ್ಕಿಂತ ಭಿನ್ನವಾಗಿದೆ. ಪಯಸ್ವಿನಿ ನದಿಯು ಸಮುದ್ರವನ್ನು ಸೇರುವ ಸಂಗಮ ಕ್ಷೇತ್ರವು ಹಿಂದೆ ಋಷಿಗಳ ತಪೋಭೂಮಿಯಾಗಿತ್ತು. ಇಲ್ಲಿ ದ್ರಾವಿಡ ದೇಶದ ಧರ್ಮಗುಪ್ತನೆಂಬ ಅರಸನು ಯಾತ್ರಾರ್ಥಿಯಾಗಿ ಬಂದನು. ಆತ ಋಷಿಗಳ ನೇತೃತ್ವದಲ್ಲಿ ಒಂದು ಮಹಾರುದ್ರ ಯಾಗವನ್ನು ಮಾಡಿಸಿದನು. ಯಜ್ಞವು ಆರಂಭವಾದೊಡನೆ ಜೋರಾಗಿ ಮಳೆ ಸುರಿಯಲು ಆರಂಭವಾಯಿತು. ಧಾರಾಕಾರವಾಗಿ ಸುರಿದ ಮಳೆಯಿಂದಾಗಿ ಕೈಗೊಂಡ ಯಜ್ಞವು ಅಪೂರ್ಣವಾಯಿತು. ಋಷಿಗಳು ಕಂಗಾಲಾದರು. ಅವರು ಕುಮಾರಧಾರ ಕ್ಷೇತ್ರಕ್ಕೆ ಹೋಗಿ ವಾಸುಕೀಶ್ವರನಲ್ಲಿ ತಮಗೆ ಒದಗಿ ಬಂದ ಸಂಕಷ್ಟವನ್ನು ಬಿನ್ನವಿಸಿಕೊಂಡರು. ಆಗ ವಾಸುಕೀಶ್ವರನು, ಎಲೈ ಋಷಿಪುಂಗವರೇ, ನೀವು ಯಜ್ಞ ಆರಂಭದಲ್ಲಿ ವಿಘ್ನೇಶ್ವರನನ್ನು ಪೂಜಿಸದಿದ್ದುದರಿಂದಾಗಿ ಯಜ್ಞಕ್ಕೆ ಆತಂಕ ಉಂಟಾಗಿದೆ. ನೀವು ಕೂಡಲೇ ಹೋಗಿ ಮಧುವಾಹಿನಿ ನದಿಯ ದಡದಲ್ಲಿ ವಿಘ್ನೇಶ್ವರನ ಒಂದು ಭಾವಚಿತ್ರವನ್ನು ಬರೆದು ತಾತ್ಕಾಲಿಕವಾಗಿ ಪೂಜಿಸಿರಿ. ನಿಮ್ಮ ವಿಘ್ನ ನಿವಾರಣೆಯಾಗುವುದು. ಆನಂತರ ಯಥಾಪ್ರಕಾರ ಯಾಗವನ್ನು ಮುಂದುವರಿಸಿ ಎಂದು ನಿರೂಪ ಕೊಟ್ಟರು. ವಾಸುಕಿಯ ನಿರೂಪದಂತೆ ಋಷಿಗಳು ಮಧುವಾಹಿನಿ ನದಿಯ ತೀರದಲ್ಲಿ ಗಣಪತಿಯ ಭಿತ್ತಿಚಿತ್ರವನ್ನು ಬರೆದರು. ಭಕ್ತಿಯಿಂದ ಪೂಜಿಸಿದರು. ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ಯಜ್ಞವು ಪೂರ್ತಿಗೊಂಡಿತು. ಈ ದೈವಿಕ ಘಟನೆಯಿಂದಾಗಿ ಸಂತುಷ್ಟನಾದ ರಾಜನು ವಿಘ್ನೇಶ್ವರನ ಭಿತ್ತಿಚಿತ್ರದ ಸುತ್ತಲೂ ಒಂದು ಪುಟ್ಟ ಗೋಪುರವನ್ನು ಕಟ್ಟಿಸಿದನು. ತಾನು ಯಜ್ಞ ಮಾಡಿಸಿದ ಈ ಪುಣ್ಯ ಸ್ಥಳದಲ್ಲಿಯೇ ಒಂದು ಶಿವಾಲಯವನ್ನು ನಿರ್ಮಿಸಿದನು. ಅಲ್ಲಿ ಶ್ರೀ ಮದನೇಶ್ವರ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿಸಿದನು. ಮಧೂರು ಕ್ಷೇತ್ರದ ಕುರಿತು ಪುರಾಣದಲ್ಲಿ ದೊರೆಯುವ ಈ ಎರಡು ಉಲ್ಲೇಖಗಳು ವಿಭಿನ್ನ ಆಶಯಗಳನ್ನು ಒಳಗೊಂಡಿದ್ದರೂ ಇಲ್ಲಿನ ವಿಘ್ನೇಶ್ವರ ಮೂರ್ತಿಯು ಅತಿ ಪುರಾತನವಾದ ಒಂದು ಪ್ರತಿಷ್ಠೆ ಎಂಬಂಶವನ್ನು ಎರಡೂ ಪುರಾಣಗಳು ಸ್ಪಷ್ಟಪಡಿಸುತ್ತವೆ. ಅದರಲ್ಲಿಯೂ ಬ್ರಹ್ಮಾಂಡ ಪುರಾಣದಲ್ಲಿ ಸ್ಕಂದ ಪುರಾಣಕ್ಕಿಂತ ಹೆಚ್ಚಿನ ವಾಸ್ತವಿಕಾಂಶ ಇರುವುದನ್ನು ಮನಗಾಣಬಹುದು. ಬ್ರಹ್ಮಾಂಡ ಪುರಾಣದಲ್ಲಿ ಹೇಳಿದಂತೆ ಈಗಲೂ ತುಪ್ಪದಲ್ಲಿ ತಯಾರಿಸಿದ ಅಪ್ಪ ನೈವೇದ್ಯವು ವಿಘ್ನೇಶ್ವರನಿಗೆ ಸಮರ್ಪಣೆಯಾಗುತ್ತಿರುವುದು ಒಂದು ಪೌರಾಣಿಕ ಸತ್ಯವೇ ಸರಿ. ಅಲ್ಲದೆ ಸ್ಕಂದ ಪುರಾಣದಲ್ಲಿ ಹೇಳಲಾದ ಭಿತ್ತಿಚಿತ್ರವು ಈಗ ಮಧೂರಲ್ಲಿಲ್ಲ. ಈಗ ಮಧೂರಲ್ಲಿರುವುದು ವಿಘ್ನೇಶ್ವರನ ಉಬ್ಬು ಶಿಲ್ಪದ ಮೂರ್ತಿ. ಭಿತ್ತಿಚಿತ್ರದ ಸ್ಥಾನದಲ್ಲಿ ಈ ಉಬ್ಬು ಶಿಲ್ಪವು ರಚಿತವಾಗಿರಲೂಬಹುದು. ಈ ಶಿಲ್ಪವು ಕಡು ಶರ್ಕರ ಪಾಕದಿಂದ ತಯಾರಿಸಲಾಗಿದೆ ಎಂಬುದು ಎಲ್ಲರಿಗೂ ತಿಳಿದ ವಿಷಯ.
ಮಧೂರು ದೇವಾಲಯದ ಜಾನಪದ ಹಿನ್ನೆಲೆ ನೋಡುವುದಾದರೆ, ಜಾನಪದ ಹೇಳಿಕೆಗಳಂತೆ ಮದವೂರಿನ ಶಿವಲಿಂಗವು ಮದರು ಎಂಬ ಹರಿಜನ ಸ್ತ್ರೀಗೆ ದೊರೆತುದೆಂದು ಹೇಳಲಾಗುತ್ತದೆ. ಮದರು ಎಂಬಾಕೆ ಉಳಿಯತ್ತಡ್ಕ ಎಂಬಲ್ಲಿ ಸೊಪ್ಪು ಹೆರೆಯುತ್ತಿರುವಾಗ ಆಕೆಯ ಕತ್ತಿಯು ಲಿಂಗಾಕಾರದ ಒಂದು ಕಲ್ಲಿಗೆ ತಾಗಿ ರಕ್ತವು ಹರಿಯಿತೆಂದು, ಈ ಅದ್ಭುತವನ್ನು ಆಕೆ ಸೀಮೆಯ ಅರಸನಿಗೆ ತಿಳಿಸಿದಾಗ ಅವರು ಆಶ್ಚರ್ಯಪಟ್ಟು ಅದು ಕಾರಣಿಕಯುಕ್ತವಾದ ಶಿವಲಿಂಗವಿರಬೇಕೆಂದು ಊಹಿಸಿ ಕೂಡಲೇ ಶಿಲ್ಪಿಗಳನ್ನು ಕರೆಯಿಸಿ ಬೃಹದಾಕಾರವಾದ ದೇವಾಲಯವನ್ನು ನಿರ್ಮಿಸಲು ಆಜ್ಞೆ ಮಾಡಿದರೆಂದು, ದೇವಾಲಯದ ಕೆಲಸವು ಪೂರ್ತಿಯಾದ ಬಳಿಕ ಶುಭ ಮುಹೂರ್ತದಲ್ಲಿ ಆ ಲಿಂಗವನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿಸಿದರೆಂದು ಐತಿಹ್ಯವಿದೆ. ದೇವಸ್ಥಾನದ ಪ್ರಧಾನ ಗರ್ಭಗುಡಿಯಲ್ಲಿರುವ ಅಧಿದೇವತೆ ಶ್ರೀ ಮದನಂತೇಶ್ವರ. ಅದೇ ಆವರಣದೊಳಗೆ ಉತ್ತರ ಭಾಗದಲ್ಲಿ ದಕ್ಷಿಣಾಭಿಮುಖವಾಗಿ ಗರ್ಭಗುಡಿಯೊಳಗೆ ಇರುವ ಆರಾಧ್ಯ ದೇವತೆ ಶ್ರೀ ಮಹಾಗಣಪತಿ. ಸ್ಥೂಲಕಾಯನೂ ಲಂಬೋದರನೂ ಆಗಿ ಕಂಗೊಳಿಸುವ ವಿಘ್ನೇಶ್ವರ ಮೂರ್ತಿಯನ್ನು ಭಕ್ತ ಜನರು ತಮ್ಮ ಭಕ್ತಿಯ ಸಲುಗೆಯಿಂದ ಬೊಡ್ಡಜ್ಜನೆಂದು ಕರೆಯುವುದು ವಾಡಿಕೆ. ದೇವಸ್ಥಾನದ ಹೊರ ಆವರಣದೊಳಗೆ ಎಡ ಬಲ ಬದಿಗಳಲ್ಲಿ ಎರಡು ಶಿವಾಲಯಗಳು, ನೈಋತ್ಯದಲ್ಲಿ ಶಾಸ್ತಾರನ ಗುಡಿಯು, ವಾಯುವ್ಯದಲ್ಲಿ ದುರ್ಗಾ ದೇವಾಲಯವು, ಈಶಾನ್ಯದಲ್ಲಿ ಸುಬ್ರಹ್ಮಣ್ಯನ ಮಂದಿರವು ಇದ್ದು ವಿವಿಧ ದೇವತೆಗಳ ಸಾನ್ನಿಧ್ಯದಿಂದ ಈ ನೆಲವು ಪಾವನವಾಗಿದೆ ಎಂದು ಭಕ್ತ ಜನರ ನಂಬಿಕೆ. ವಿಷು ಸಂಕ್ರಮಣದ ದಿನ ಇಲ್ಲಿ ವರ್ಷಾವಧಿ ಉತ್ಸವ ಆರಂಭ, ಧ್ವಜಾರೋಹಣ, ಮರುದಿನ ಅಂದರೆ ಹೊಸ ವರ್ಷಾರಂಭದ ದಿನ ಪೂರ್ವಾಹ್ನ ರಾಜಾಂಗಣದಲ್ಲಿ ಪ್ರಸಾದ ವಿತರಣೆ. ಇದು ಅತ್ಯಂತ ಮಹತ್ವದ ಒಂದು ಸಮಾರಂಭವಾಗಿದ್ದು ಸಾವಿರಾರು ಮಂದಿ ಭಕ್ತ ಜನರು ಈ ಸಮಾರಂಭದಲ್ಲಿ ಪಾಲ್ಗೊಂಡು ಪ್ರಸಾದವನ್ನು ಸ್ವೀಕರಿಸುತ್ತಾರೆ. ನಾಲ್ಕನೆಯ ದಿವಸ ಶ್ರೀದೇವರ ಮೂಲಸ್ಥಾನವಾದ ಉಳಿಯತ್ತಡ್ಕಕ್ಕೆ ಶ್ರೀದೇವರ ಮೂರ್ತಿಯನ್ನು ಮೆರವಣಿಗೆಯಲ್ಲಿ ಕೊಂಡು ಹೋಗಿ ಅಲ್ಲಿ ವಿಶೇಷ ಪೂಜೆಯಾಗಿ ಹಿಂತಿರುಗುವುದು ಪೂರ್ವ ಪದ್ಧತಿ. ಐದನೆಯ ದಿನ ಶ್ರೀದೇವರಿಗೆ ಅವಾಮೃತ ಸ್ನಾನ ಹಾಗೂ ಧ್ವಜಾರೋಹಣವಾಗಿ ಉತ್ಸವವು ಮುಕ್ತಾಯಗೊಳ್ಳುವುದು. ವಿಷು ಸಂಕ್ರಮಣವು ವರ್ಷದ ಕೊನೆಯ ದಿನವೂ ಮರುದಿನ ಯುಗಾದಿಯೂ ವರ್ಷದ ಆರಂಭ ದಿನವೂ ಆಗಿರುವುದರಿಂದ ಈ ಸಂದರ್ಭದಲ್ಲಿ ಜರುಗುವ ಮಧೂರು ಉತ್ಸವವು ವರ್ಷದ ಕೊನೆಯ ಉತ್ಸವವೂ ಹಾಗೆ ವರ್ಷದ ಆರಂಭ ಉತ್ಸವವೂ ಆಗಿರುವುದೆಂದು ಜನರ ಹೇಳಿಕೆ. ಹೀಗೆ ಕವಿಗಳ ಇಷ್ಟದೇವತೆಯೂ ಭಕ್ತಜನರ ಕಾಮಧೇನುವೂ ಸೀಮೆಯ ಮೊದಲ ಆರಾಧ್ಯ ದೈವವೂ ಆಗಿರುವ ವಿಘ್ನೇಶ್ವರನ ಮತ್ತು ಶ್ರೀ ಮದನಂತೇಶ್ವರನ ದೇವಾಲಯವು ಶೋಭಿಸುವ ಮಧೂರು ಕ್ಷೇತ್ರವು ಇಂದು ಸಾವಿರಾರು ಮಂದಿ ಭಕ್ತರು ಬಂದು ಹೋಗುವ ದಕ್ಷಿಣ ಭಾರತದ ಒಂದು ಪ್ರಸಿದ್ಧ ಯಾತ್ರಾ ಸ್ಥಳವಾಗಿದೆ.
ಟಿಪ್ಪು ಸುಲ್ತಾನನಿಗೆ ಸಂಬಂಧಿಸಿದ ಒಂದು ಕಥೆಯೂ ಇದೆ. ತನ್ನ ವಿಜಯೋತ್ಸವದ ಸಮಯದಲ್ಲಿ ಟಿಪ್ಪು ಈ ದೇವಾಲಯವನ್ನು ನಾಶ ಮಾಡುವ ಉದ್ದೇಶದಿಂದ ಅದನ್ನು ಸಮೀಪಿಸಿದನು. ಬಾಯಾರಿಕೆಯಾಗಿ ದೇವಾಲಯದೊಳಗಿನ ಬಾವಿಯಿಂದ ಸ್ವಲ್ಪ ನೀರು ಕುಡಿದನು. ಸ್ವಲ್ಪ ಸಮಯ ವಿಶ್ರಾಂತಿ ಪಡೆದ ನಂತರ ಟಿಪ್ಪು ತನ್ನ ಮನಸ್ಸನ್ನು ಬದಲಾಯಿಸಿದನು ಮತ್ತು ತನ್ನ ಕಠಾರಿಯಿಂದ ಮಾಡಿದ ಗುರುತು ಹೊರತುಪಡಿಸಿ ದೇವಾಲಯವನ್ನು ಮುಟ್ಟದೇ ಬಿಟ್ಟನು ಎಂದು ಹೇಳಲಾಗುತ್ತದೆ. ಟಿಪ್ಪುವಿನ ಕಠಾರಿಯ ಗುರುತು ಇನ್ನೂ ಇಲ್ಲಿ ಕಾಣಬಹುದು. ಮೂಡಪ್ಪ ಸೇವೆಯು ಇಲ್ಲಿ ನಡೆಯುವ ವಿಶೇಷ ಪೂಜೆಯಾಗಿದ್ದು, ಗಣಪತಿಯ ದೊಡ್ಡ ವಿಗ್ರಹವನ್ನು ಅಪ್ಪಂ ಅಂದರೆ ಅಕ್ಕಿ ಮತ್ತು ತುಪ್ಪದ ಮಿಶ್ರಣದಿಂದ ಮಾಡಿದ ನೈವೇದ್ಯ ದಿಂದ ಮುಚ್ಚುವ ಆಚರಣೆಯಿದೆ. ಈ ಧಾರ್ಮಿಕ ಉತ್ಸವವನ್ನು ಸಾಂದರ್ಭಿಕವಾಗಿ ಮಾತ್ರ ನಡೆಸಲಾಗುತ್ತದೆ. ನವೀಕರಣ ಅಷ್ಟಬಂಧ ಬ್ರಹ್ಮಕಲಶಾಭಿಷೇಕ ಹಾಗೂ ಮೂಡಪ್ಪ ಸೇವೆಯನ್ನು ನೋಡುವಂತಹ ಭಾಗ್ಯ ನಮ್ಮ ನಿಮ್ಮೆಲ್ಲರದ್ದಾದ್ದು. ಇದೊಂದು ಭಾಗ್ಯವೇ ಸರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
Re no re na re na na re no re no dim dum da na da dim da na da dim dum da na da dim da na dim dum da na dim dum da na da dim da na na o da ni da da ni da na di da na na o da ni da da ni da na di da na na da na da di ya na da dim dum da na da dim da na dim dum da na da dim da na dim dum da na da na dim da na da dim da na na da na dim da na da dim da na da na da di ya na di ya na da na na da na dim da na da dim da na na da na da di ya na di ya na da na na da dim da na na da na da di ya na da na da ನ ತ ನ ದೀಂ ದೋಂ ತ ನ ತ ದೀಂ ತ ನ ನ ದೀಂ ದೋಂ ತ ನ. ಆ ದೀಂ ದೋಂ ತ ನ ತ ದೀಂ ತ ನ ದೀಂ. ಸರಿ ಗ ಮ ಮ ಗ ರಿ ಗ ಮ ಪ ದ ನಿ ಸ ನಿ ದ ನಿ ದ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ದ ನಿ ರೆ ಸ ರೀಂ ದೋಂ ತ ನ ತ ದೀಂ ದೋಂ ತ ನ ದೀಂ ದೋಂ ತ ನ ದೀಂ ದೋಂ ತ ನ ನ. ರೇ ನೋ ರ ನ ರ ನ ನ ರೇ ನೋ ರೇ ನೋ ದೀಂ ದೋಂ ದನ ತ ದೀಂ ದನ ನ ದೀಂ ದೋಂ ದನ ತ ದೀಂ ದನ ದೀಂ ದೋಂ ದನ ದೀಂ ದೋಂ ದನ ತ ದೀಂ ದನ ನ ಓ ದ ನಿ ತ ದ ನಿ ತ ನ ದಿ ತ ನ ನ ಓ ದ ನಿ ತ ದ ನಿ ತ ನ ದಿ ತ ನ ನ ತ ನ the the ಯ ನ ತ ದೀಂ ದೋಂ ತ ನ ತ ದೀಂ ತ ನ ದೀಂ ದೋಂ ತ ನ ತ ದೀಂ ತ ನ ದೀಂ ದೋಂ ತ ನ ತ ನ ದೀಂ ತ ನ ತ ದೀಂ ತ ನ ನ ತ ನ ದೀಂ ತ ನ ತ ದೀಂ ತ ನ ತ ನ the the ಯ ನ ದ ಯ ನ ತ ನ ನ ತ ನ ದೀಂ ತ ನ ತ ದೀಂ ತ ನ ನ ತ ನ the the ಯ ನ ದ ಯ ನ ತ ನ ನ ತ ದೀಂ ತ ನ ನ ತ ನ the the ಯ ನ ತ ನ ತ ನ ತ ನ ದೀಂ ದೋಂ ತ ನ ತ ದೀಂ ತ ನ ನ ದೀಂ ದೋಂ ತ ನ. ಆ ದೀಂ ದೋಂ ತ ನ ತ ದೀಂ ತ ನ ದೀಂ. ಸರಿ ಗ ಮ ಮ ಗ ರಿ ಗ ಮ ಪ ದ ನಿ ಸ ನಿ ದ ನಿ ದ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ದ ನಿ ರೆ ಸ ರೀಂ ದೋಂ ತ ನ ತ ದೀಂ ದೋಂ ತ ನ ದೀಂ ದೋಂ ತ ನ ದೀಂ ದೋಂ ತ ನ ನ.